ಇಂಗಳಿ ಪ್ರೌಢಶಾಲೆಯಲ್ಲಿ ಅರ್ಥಪೂರ್ಣ ಗುರುವಂದನೆ, ಸ್ನೇಹ ಸಮ್ಮಿಲನ, ಜ್ಞಾನ ಕೊಟ್ಟವರಿಗೆ ಋಣಿಯಾಗಿ ಚಿದ್ಘನಾನಂದ ಭಾರತಿ ಮಹಾಸ್ವಾಮಿ. ಬದುಕಿನಲ್ಲಿ ಜನ್ಮ ಕೊಟ್ಟವರಿಗೆ, ಜ್ಞಾನ ಕೊಟ್ಟವರಿಗೆ ಮತ್ತು ಸ್ನೇಹ ಕೊಟ್ಟವರಿಗೆ ಋಣಿಯಾಗಿರಬೇಕೆಂದು ಪಂತ್ ಬಾಳೆಕುಂದ್ರಿಯ ಶ್ರೀ ಚಿದ್ಘನಾನಂದ ಭಾರತಿ ಮಹಾಸ್ವಾಮಿಗಳು ಹೇಳಿದ್ದಾರೆ. ಅವರು ಚಿಕ್ಕೋಡಿ ತಾಲೂಕಿನ ಇಂಗಳಿ ಗ್ರಾಮದಲ್ಲಿರುವ ಶ್ರೀ ಮಹಾಕಾಳಿ ಶಿಕ್ಷಣ ಸಂಸ್ಥೆಯ ಇಂಗಳಿ ಪ್ರೌಢಶಾಲೆ ಹಾಗೂ ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆಯ ಸನ್ ಎರಡ್ ಸಾವಿರದ ಐದು ಆರನೇ ಹಾಗೂ ಸನ್ ಎರಡ್ ಸಾವಿರದ ಎರಡು ಮೂರನೇ ಸಾಲಿನ ವಿದ್ಯಾರ್ಥಿಗಳು ಹಮ್ಮಿಕೊಂಡಿದ್ದ ಗುರುವಂದನಾ ಹಾಗೂ ಸ್ನೇಹ ಸಮ್ಮಿಲನ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡುತ್ತಿದ್ದರು. ಕಲಿತ ಮೇಲೆ ಶಾಲೆಯನ್ನು, ಶಿಕ್ಷಕರನ್ನು ಮರೆಯಬಾರದು. ಅಂದು ಜ್ಞಾನದ ಗಂಟು ಬಿಚ್ಚಲು ಒಂದಾಗಿ ಬಂದಿದ್ದ ವಿದ್ಯಾರ್ಥಿಗಳು ಇಂದು ನೆನಪಿನ ಗಂಟು ಬಿಚ್ಚಲು ಒಂದಾಗಿದ್ದು ಗುರುಭಕ್ತಿಗೆ ಸಾಕ್ಷಿಯಾಗಿದೆ ಎಂದರು.
ಋಣವನ್ನು ಮುಟ್ಟಿಸ್ಬೋದು, ಆದರೆ ಗುರುಗಳ ಋಣ ಮುಟ್ಟಿಸೋದು ಬಹಳ ಕಠಿಣ. ತಾಯಿ ಋಣ ಮತ್ತು ಗುರುಗಳ ಋಣ ಮುಟ್ಟಿಸಕ್ ಸಾಧ್ಯನೇ ಇಲ್ಲ. ಯಾಕಂದ್ರೆ ಇವತ್ತು ನಮ್ಮ ಸಿ ಪಿ ಐ ಸಾಹೇಬರು ಮಗ್ಲ ಕುಂತಾರ. ಸಿ ಪಿ I ಇರ್ಬೋದು, ಎಸ್ ಪಿ ಇರ್ಬೋದು, I A S K S ಆಗ್ಬೋದು, ಈ ದೇಶದ ಪ್ರಧಾನಿ ಆಗ್ಬೋದು, ರಾಷ್ಟ್ರಪತಿ ಆಗ್ಬೋದು. ಅವ್ರು ಎಷ್ಟೇ ದೊಡ್ಡ ಹುದ್ದೆಗೆ ಹೋದರೂ ಗುರುವಿಗೆ ಅವನ ಶಿಷ್ಯನೇ, ಗುರುವಿಗೆ ಅವರು ಶಿಷ್ಯರೇ. ಶಿಕ್ಷಕ ವೃತ್ತಿ ಅಂತ ವೃತ್ತಿ ಮತ್ತೊಂದಿಲ್ಲ, ಬಹಳ ಅಪರೂಪದ ವೃತ್ತಿ. ಅವರಿಗಿಂತ ದೊಡ್ಡ ಮೀರಿದ ಸಾಧನೆ ಮಾಡಬಹುದು, ಶಿಕ್ಷಕರಿಗಿಂತ ಮೀರಿದ ಸಾಧನೆ ಮಾಡಬಹುದು. ಆದರೂ ಅವನ ಜೀವನ ಪರ್ಯಂತ ನೆನಪಿಡ್ಬೇಕಾಗ್ತತಿ ಗುರುವಿನ ಋಣ. ಒಂದ್ ಅಕ್ಷರ ಕಲಿಸಿದ್ರೆ ಸಾಕು, ಅವನು ಗುರುವನೇ. ನಮ್ಮ ಜೀವನದೊಳಗ ಅನೇಕ ರೀತಿಯ ಪಾಠಗಳನ್ನ ನಾವು ಅನೇಕ ಜನದಿಂದ ಕಲಿತೀವಿ. ಇವತ್ತು ಬಹುಶಃ ನೀವೆಲ್ಲ ಇಲ್ಲಿ ವೇದಿಕೆ ಮೇಲೆ ಕುಂದ್ರಿಸಿ ಆ ಗುರುಗಳಿಗೆ ಸನ್ಮಾನ ಮಾಡುವಾಗ ಆ ಗುರುಗಳ ಹೃದಯ ತುಂಬಿ ಬಂದಿತ್ತು, ಅವ್ರ ಮುಖದೊಳಗ ಭಾವ ಪರವಶ ಆಗಿದ್ರು. ಅಂತೂ ನಮ್ಮ ಮಕ್ಕಳು ನಮ್ ನೆನಪಿಟ್ಕೊಂಡಾರಲ್ಲ, ಆ ಧನ್ಯತಾ ಭಾವ ಇತ್ತು. ನಿಮಗೂ ಕೂಡ ನಮ್ಮ ಗುರುಗಳನ್ನ ಬಹುಶಃ ನೀವೆಲ್ಲ ಬದಲಾಗಿದ್ದೀರಿ. ಏನು ಅವಾಗ ಮೀಸಿದ್ದಿಲ್ಲ, ಈಗ ಮೀಸಿ ಬಂದವರು ಎಲ್ಲ ಮದುವೆಯಾಗಿ ಮಕ್ಕಳಾಗಿ ಏನಾದ್ರೂ, ಆದ್ರೆ ಗುರುಗಳು ಮಾತ್ರ ಬದಲಿ ಕಣ್ಣಂಗೆ ಕಾಣಂಗಿಲ್ಲ. ನೀವು ಸಣ್ಣವರಿದ್ದಾಗ ಯಾವ ಗುರುಗಳು ನೋಡಿದ್ರೋ ಅವರೇ ಈಗ ಆ ರೂಪವೇ ಕಾಣ್ತಾ ಇದಾರೆ. ನೀವು ಬದಲಾಗ್ತೀರಿ. ಹಾಗೆ ಬಹಳ ಜನ ದೊಡ್ಡ ದೊಡ್ಡ ಸಾಧನೆ ಮಾಡಿ ಶ್ರೀಮಂತರಾಗಿರ್ಬೋದು, ಅಥವಾ ಏನೋ ತೊಂದರೆಗಳಿಂದ ಬಡತನದೊಳಗೂ ಇರ್ಬೋದು. ಆದರೆ ಸ್ನೇಹಕ್ಕೆ ಮಾತ್ರ ಶ್ರೀಮಂತಿಕೆ ಬಡತನ ಅನ್ನೋದು ಏನಿಲ್ಲ. ಶ್ರೀಕೃಷ್ಣ ಭಗವಂತ ಸಾಕ್ಷಾತ್ ಭಗವಂತ.
ದೊಡ್ಡ ಶ್ರೀಮಂತ ಸುಧಾಮ ಹೊಟ್ಟಿಪಾಡಿಗಿಲ್ಲದಂತ ಅವರಲ್ಲಿ ನೀವು ಇಟ್ಟಂತ ಶ್ರದ್ಧೆ ಮತ್ತು ಧನ್ಯವಾದ ಸಮರ್ಪಣೆ ಮಾಡುವಂತ ಈ ಅಪರೂಪದ ಕಾರ್ಯಕ್ರಮ ನಿಜವಾಗಿಯೂ ನಮಗೂ ನಮ್ಮ ಶಾಲಾ ದಿನಗಳು ನೆನಪಿಗೆ ಬಂತು. ಆದರೆ ಇದನ್ನ ಹೆಂಗೆ ಸಂಘಟಿಸಿದ್ರಿ ಅನ್ನೋದೇ ಆಶ್ಚರ್ಯ. ಯಾಕಂದ್ರೆ ದೊಡ್ಡವರಾದಂಗ ದೊಡ್ಡವರಾದಂಗ ಬ್ಯಾರೆ ಬೇರೆ ಕ್ಷೇತ್ರ, ಬ್ಯಾರೆ ಬೇರೆ ಊರು, ನಿಮ್ಮದೇ ಆದ ಜೀವನ ಕಟ್ಟಿಕೊಂಡು ಬ್ಯಾರೆ ಬೇರೆ ಲೋಕದಾಗ ನೀವು ಇರ್ತೀರಿ. ಅಷ್ಟ್ರು ಹೊಳ್ಳಿ ಕೂಡೋದು ಅದು ಕನೆಕ್ಷನ್ ಇದ್ದಾಗ ಮಾತ್ರ ಹಿಂಗ ಸಾಧ್ಯ ಆಗ್ತತಿ. ನೀವು ದೇಹದಿಂದ ದೂರ ದೂರ ಹೋದರೂ ಸಹಿತ ಮನಸ್ಸಿನೊಳಗೆ ನಿಮ್ಮ ಸ್ನೇಹವನ್ನ ಮರಿಲಾರದೆ ಎಲ್ಲರೂ ಕೂಡ ಕನೆಕ್ಟ್ ಇಟ್ಟುಕೊಂಡದ್ದು ಇವತ್ತು ಅಷ್ಟ್ರು ಕೂಡಿ ಇಂಥ ಒಂದು ಅದ್ಭುತ ಸಮಾರಂಭ ಮಾಡಿದ್ದು ಬಹಳ ಸಾರ್ಥಕವಾಗುವಂಥದ್ದಾಯ್ತು.
ಇದಕ್ಕೂ ಮುನ್ನ ವೇದಿಕೆಯವರೆಗೆ ವಿದ್ಯಾರ್ಥಿಗಳು ತಮ್ಮ ನೆಚ್ಚಿನ ಗುರುಗಳಿಗೆ ಪುಷ್ಪವೃಷ್ಟಿ ಮಾಡುವ ಮೂಲಕ ಭಕ್ತಿಯಿಂದ ಸ್ವಾಗತ ಕೋರಿದರು.
ಇಂದಿನ ಈ ಶುಭ ಸಮಾರಂಭಕ್ಕೆ ದಿವ್ಯ ಸಾನ್ನಿಧ್ಯ ಪರಮ ಪೂಜ್ಯ ಶ್ರೀ ಚಿದ್ಘನಾನಂದ ಭಾರತಿ ಮಹಾಸ್ವಾಮಿಗಳು ಸಿಂಹಾರೂಢ ಮಠ ದೇವರಸಿರಿಯವರು ಆಗಮಿಸಿದ್ದಾರೆ. ಅವರಿಗೆ ಎಲ್ಲ ವಿದ್ಯಾರ್ಥಿ ಬಳಗದಿಂದ, ಶಿಕ್ಷಕ ವರ್ಗದಿಂದ ಹಾಗೂ ಊರಿನ ಸಮಸ್ತ ಗುರು ಹಿರಿಯರಿಂದ ಸ್ವಾಗತವನ್ನು ಕೋರುತ್ತೇವೆ.
ಶಿಕ್ಷಕಿಯರು ಮತ್ತು ವಿದ್ಯಾರ್ಥಿಗಳು ನೆನಪಿನ ಬುತ್ತಿ ಬಿಚ್ಚಿಕೊಂಡು ಅನಿಸಿಕೆಗಳನ್ನು ಹಂಚಿಕೊಂಡು ಆ ದಿನಗಳನ್ನು ನೆನಪು ನೆನೆದು ಪುಳಕಿತರಾದರು. ವಿದ್ಯಾರ್ಥಿಗಳು ಹಾಡಿ ಕುಣಿದು ನಲಿದರು. ನೆಚ್ಚಿನ ಶಿಕ್ಷಕಿ ಹಾಗೂ ವಿದ್ಯಾರ್ಥಿಗಳೊಂದಿಗೆ ಸೆಲ್ಫಿಗೆ ಮೊರೆ ಹೋದರು.
ಹಾಡಲ್ಲಿ ಹಾಕಿದಿರಲ್ಲ, ಮುಂಜಾನೆ ಏಳು ಗಂಟೆಗೆ ಎದ್ದ ಸೈಕಲ್ ಮೇಲೆ. ಆ ಸೈಕಲ್ ನಾನು ಚಂದೂರದಿಂದ ಏಳು ಗಂಟೆಗೆ ಆಕ್ಚುಲಿ ಕರೆಕ್ಟ್ ಇದೆ. ಏಳು ಗಂಟೆಗೆ ನಾ ಚಂದೂರು ಬಿಟ್ಟನಂದ್ರೆ ಇಲ್ಲಿ ಕರೆಕ್ಟ್ ಒಂಬತ್ತು ಗಂಟೆಗೆ ಬಂದ, ಒಂಬತ್ತು ಗಂಟೆಗೆ ಅಂದ್ರೆ ಇಲ್ಲಿ ಕ್ಲಾಸ್ ಸ್ಟಾರ್ಟ್ ಆಗಿರ್ತಿತ್ತು ಸಮಾಜ ವಿಜ್ಞಾನ. ಇದು ಯಾರಿಗೂ ನೆನಪಿಲ್ಲ, ನನಗೂ ನೆನಪಿಲ್ಲಾಗಿತ್ತು ನಾ ಸೈಕಲ್ ಮ್ಯಾಗ ಬರ್ತೀನಂತ. ಇಲ್ಲಿ ಎಲ್ಲರೂ ಅವರು ನೆನಪಿಟ್ಕೊಂಡು ಒಂದು ಹಾಡ್ದಾಗ ಹಾಕಿದಾರೆ, ಅದು ಬಹಳ ಖುಷಿ ಆಯ್ತು, ಕಣ್ಣಾಗ ನೀರು ಬಂದಾಗ ಆಯ್ತು.
ಈ ಈ ಕ್ಷೇತ್ರದಾಗ ನಾ ಹೇಳ್ಬೇಕಂದ್ರೆ ಇಲ್ಲಿ ಕಲಿಸಿ ಮೂರು ವರ್ಷ ಕಲಿಸಿ ನಾಲ್ಕನೇ ವರ್ಷ ನಾ ಒಂದ್ ಏನೋ ಒಂದು ಕೋಚಿಂಗ್ ಎಲ್ಲ ಮಾಡಿ ಕೆ ಪಿ ಎಸ್ ಸಿಯಲ್ಲಿ ನಾ ಶಿಕ್ಷಣ ಕ್ಷೇತ್ರ ಅಂದ್ರೆ ಬೋಧನೆಯನ್ನು ಬಿಟ್ಟ ನಾನ್ ಟೀಚಿಂಗ್ ಪೋಸ್ಟ್ಗೆ ನಾ ಸೆಲೆಕ್ಷನ್ ಆಗಿ ಸರ್ಕಾರಿ ಪ್ರೌಢಶಾಲೆ ಬೆಳಕೋಡಿನಲ್ಲಿ ನಾನು ನೇಮಕ ಆಗಿ ಬಿಡ್ತು. ಶಿಕ್ಷಣ ಬೋಧನೆಗೆ ಮತ್ತು ಇಲ್ಲಿ ಕಲ್ತದ್ದು ಬೇರೆ ಆಯಿತು. ನಂತರ ನಮ್ಮದು ಕ್ಷೇತ್ರ ಬೇರೆ ಬೇರೆ ಬೇರೆನೇ ಆಗಿಬಿಡ್ತದು. ನಂತರ ಅಲ್ಲಿಂದ ಬೆಳಕೋಡದಿಂದ ನೇರವಾಗಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಚಿಕ್ಕೋಡಿಗೆ ಎರಡ್ ಸಾವಿರದ ಹದಿಮೂರರಲ್ಲಿ ಡೆಪ್ಯುಟೇಷನ್ ಆಗಿ ಹದಿನಾರರಲ್ಲಿ ನಾನು ಟ್ರಾನ್ಸ್ಫರ್ ಆಗಿಬಿಡ್ತು. ಅದಕ್ಕಿಂತ ಈ ಈ ಬೋಧನೆಗೆ ಮತ್ತು ನಾವು ಕಲ್ತಿದ್ದು ಮತ್ತು ಇಲ್ಲಿ ನಾವು ವೃತ್ತಿ ನಾವು ಶಿಕ್ಷಣ ಬೇರೆ ಆಯಿತು, ಮತ್ತು ಅಲ್ಲಿ ಕೆಲಸ ಮಾಡೋದನ್ನ ಬೇರೆ ಆಗಿಬಿಡ್ತು. ನಾನು ಬಹಳ ಹೇಳಬೇಕಾಗಿದ್ರೆ ನಾವು ಬೋಧನೆಯಲ್ಲಿ ಮತ್ತು ಶಿಕ್ಷಕರ ಬಗ್ಗೆ ಬಹಳ ಅಪಾರ ಗೌರವ ಇತ್ತು. ಇಲ್ಲೇ ನಮ್ಮದು ನೇಮಕಾತಿ ಆಗ್ತೈತೆ ಅಂತ ತಿಳ್ಕೊಂಡಿದ್ದು. ಆದ್ರೆ ಇಲ್ಲಿ ಕಲಿಸಿದಂತ ಶಿಕ್ಷಕರ ವೇತನವನ್ನು ತೆಗೆಯುವಂತ ಭಾಗ್ಯ ನನಗೆ ಸಿಕ್ಕಿತು. ಹೇಳ್ಬೇಕಾ, ಈಗ ಈಗ ಶಂಕರ ಬಂದ್ರು, ಶಂಕರ್ ಎಲ್ಲಿದ್ದೀ ಕೇಳ, ನಾ ಇಲ್ಲಿ ಸರ ಇಂಗಳಿ ಹೈಸ್ಕೂಲ್ದಾಗ ಹೆಡ್ ಮಾಸ್ಟರ್, ಇಂಗಳಿ ಸ್ವಾಮಿ ವಿವೇಕಾನಂದ ಹೆಡ್ ಮಾಸ್ಟರ್ ಅದಾರ. ಬಹಳ ಖುಷಿ ಆಯ್ತು. ಅವರು ಒಂದು ಸ್ನೇಹ ಸಮ್ಮೇಳನಕ್ಕೆ ಹೇಳಕ್ ಬಂದ್ರು. ನಂದು ಅದ ದಿನ ಸ್ವಲ್ಪ ಬಿಜಿ ಇದ್ದು ಬಂದು ಮನೆಯಲ್ಲಿ ಬಂದು ನಾಲ್ಕು ಜನ ಪೊಲೀಸರ ಬಂದಿರು. ಶಂಕರ.
ಮಾಡ್ತೀವಿ, ಇಲ್ಲಿ ಮಾಡ್ತೀವಿ, ಎಲ್ಲರೂ ಕಾಯಕವನ್ನು ಮಾಡ್ತಿರಲ್ಲ. ಬಸವಣ್ಣವರ ವಚನವನ್ನ ತಾವೆಲ್ಲರೂ ಪಾಲಿಸಿದಿರಲ್ಲ, ಇದು ಒಳ್ಳೇದಂತದೆ. ಕಾಯಕವೇ ಕೈಲಾಸ. ನಾವ್ ಏನೇ ಮಾಡಿ, ಶಿಕ್ಷಕರೇ ಇರ್ರಿ, ಟೀಚರ್ ಇರ್ರಿ, ಇಂಜಿನಿಯರ್ ಇರ್ರಿ, ಡಾಕ್ಟರ್ ಇರ್ರಿ, ಹೌಸ್ ವೈಫ್ ಇರ್ರಿ, ಆ ಯಾವುದೇ ಒಂದು ವರ್ಕ್ ಮಾಡ್ರಿ, ಅದು ಕಾಯಕವೇ ಕೈಲಾಸ. ಅದಕ್ಕಾಗಿ ತಾವು ಯಾವ್ಯಾವ ಕೆಲಸಗಳನ್ನ ಮಾಡ್ತಾ ಇರ್ಲಿ, ಅಲ್ಲಿ ಅದರ ಮೇಲೆ ನಂಬಿಕೆ ಇಟ್ಟು ದುಡ್ರಿ. ಅದಕ್ಕ ಮನೋಜ್ ಶಿರಗಾವಿ ಅವರ ಹೇಳಿ, ಆಗ ಈಗಾಗಲೇ ನಮ್ಮ ನಮ್ಮೆಲ್ಲರ ರಕ್ಷಣೆಯನ್ನ ಮಾಡ್ತಕ್ಕಂಥ ಮನೋಜ್ ಶಿರಗಾವಿ ಅವರನ್ನ ಈ ಒಂದು ವೇದಿಕೆ ಮೇಲೆ ಸತ್ಕಾರ ಮಾಡ್ರು. ಯುವರಾಜ್ ಯುವರಾಜ್ ತಿಪ್ಪಣ್ಣ ಶಿರಗಾವಿ, ಯುವರಾಜ್ ತಿಪ್ಪಣ್ಣ ಶಿರಗಾವಿನ ಇಲ್ಲಿ ಕರೆ ಸತ್ಕಾರ ಮಾಡ್ರು. ಅನೇಕ ಜನ ವಿದ್ಯಾರ್ಥಿಗಳ ದೊಡ್ಡ ದೊಡ್ಡ ಹುದ್ದೆ ಒಳಗದಿರಿ. ತಾವೆಲ್ಲರೂ ತಮ್ಗೆಲ್ಲರಿಗೂ ಒಂದೇ ಒಂದು ಕಿವಿ ಮಾತು ಹೇಳುದಂದ್ರೆ, ಗಂಡ ಮಕ್ಕಳಿದ್ದವರು ಎಲ್ಲರೂ ಆಲ್ಮೋಸ್ಟ್ ಮದುವೆ ಆಗೈತೆ ಅಂತ ಭಾವಿಸ್ಕೋತಾನ ನಾನು. ತಮ್ಮ ಮಕ್ಕಳನ್ನ ತಮ್ಮಂತೆ ಬೆಳಿಬೇಕ, ನಿಮ್ಮಂಗೆ ಬೆಳೆಸ್ಕೋಬೇಕಂದ್ರ ಆ ಮಕ್ಕಳನ್ನ ನೀವ್ ಏನ್ ಮಾಡ್ಬೇಕಪ್ಪ ಅಂದ್ರೆ ಒಳ್ಳೆ ರೀತಿಯಲ್ಲಿ ಬೆಳೆಸ್ಬೇಕು. ಮತ್ತೆ ನಿಮ್ಮ ಮನೆಗೆ ಬಂದಿರತಕ್ಕಂತ ಪತ್ನಿ ಅಂತ ನಿಮ್ಮ ಧರ್ಮ ಪತ್ನಿ ಅಂತ ಹೇಳಿ ನಿಮ್ಮ ಮನೆಗೆ ಬಂದಿರ್ತಲ್ಲ, ಅವರನ್ನು ಕೂಡ ಒಳ್ಳೆಯವರಾಗಿ ನೋಡ್ಕೋಬೇಕು. ಇವತ್ತಿನ ಫೋರ್ ಜಿ ಫೈವ್ ಜಿ ಕಾಲದೊಳಗ ನಮ್ಮ ಗುರೂಜಿಗಳನ್ನ ತನ್ನ ಸತ್ಕಾರ ಮಾಡಿರ್ತಕ್ಕಂಥ ಧನ್ಯತಾ ಮನೋಭಾವವನ್ನು ಹೊಂದಿರತಕ್ಕಂಥ ತಮ್ಮೆಲ್ಲರಿಗೆ ಒಂದ ಧನ್ಯವಾದಗಳು ಹೇಳ್ತಾನು. ಹೆಣ್ಮಕ್ಳಿಗೂ ಕೂಡ ಒಂದು ವಿಶೇಷವಾದ ಕಿವಿಮಾತು ಹೇಳ್ತಾನ. ತಾವು ಎಲ್ಲೋ ಕಲಿತು, ಎಲ್ಲೋ ಬೆಳೆದು, ಎಲ್ಲೋ ಹುಟ್ಟಿ ಒಂದು ಮನೆಯನ್ನ ಬಳಗಬೇಕಂತೇಳಿ ಹೋಗಿರ್ತೀರಿ. ಅಲ್ಲಿಯೂ ಕೂಡ ನಿಮ್ಮ ತಂದೆ ಅಥವಾ ತಾಯಿಯ ಸಮಾನರಾಗಿರ್ತಕ್ಕಂಥ ಅತ್ತೆ ಮಾವ ಇರ್ತಾರ, ಅವರನ್ನು ಕೂಡ ನೀವು ತಂದೆ ತಾಯಿ ಸಮಾನರಂತ ತಿಳ್ಕೊಂಡು ಅವರ ರಕ್ಷಣೆ, ಅವರ ಸೇವೆಯನ್ನು ಮಾಡ್ರಿ. ತಾವುಗಳು ಕೂಡ ಈಗ ಅಪ್ಪಗ ಅಪ್ಪ ಅನ್ಬೇಕಾದ್ರೆ ಒಪ್ಪತ್ತಿನ ಕೂಲಿ ಬೀಳ್ತಕ್ಕಂತ ಮಕ್ಕಳು ಹುಟ್ಟ್ಯಾರ ಅಂತ ಹೇಳ್ತಾರ. ಅಪ್ಪಗ ಅಪ್ಪ ಅನ್ಬೇಕಾದ್ರೆ ಒಪ್ಪತ್ತಿನ ಕೂಲಿ ಬೀಳ್ತಕ್ಕಂತ ಮಕ್ಕಳು ಹುಟ್ಟ್ಯಾರ. ಅಂತ ಮಕ್ಕಳು ತಾವು ಯಾರು ಅಲ್ಲ ಅನ್ಸುತ್ತೆ. ಯಾಕಂದ್ರೆ ತಮ್ಮ ಗುರುಗಳನ್ನೇ ಸತ್ಕಾರ ಮಾಡಿ ಸ- ಸೇವೆಯನ್ನು ಮಾಡ್ತಾ ಇದ್ದೀರಿ ಅಂದ್ರೆ ನೀವೆಲ್ಲರೂ ನಿಮ್ಮ ತಂದೆ ತಾಯಿಯರನ್ನ ಪೂಜ್ಯ ಭಾವನೆಯಿಂದ.
ಪ್ರಾಥಮಿಕ ಶಾಲೆಯ ಶಿಕ್ಷಕ ವೃಂದವೇ, ಪ್ರೌಢಶಾಲೆಯ ಶಿಕ್ಷಕ ವೃಂದವೇ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿಗಳೇ, ನನಗೆ ಬಹಳ ಖುಷಿ ಆಗ್ತಾ ಇದೆ ನಿಮ್ಮನ್ನೆಲ್ಲ ನೋಡಿ. ಯಾಕಂದ್ರೆ ಬಹಳ ವರ್ಷಗಳಾಯ್ತು ನಿಮ್ಮನ್ನೆಲ್ಲ ನಾವು ಮೀಟ್ ಮಾಡಿ. ಆ, ನಿಮಗೆ ನಾನು ಎರಡು ವರ್ಷಕ್ಕೆ ಬ್ಯಾಚ್ ನೀವು ನಮಗೆ ಕಲಿಸಿದ್ದು, ನಾನು ನಿಮ್ಗೆ ಎರಡು ಸಾರಿ ಕಲಿಸಿದ್ದೀನಿ. ಅದಕ್ಕಾಗಿ ನೀವು ನನಗೆ ಬಹಳ ನೆನಪು ಉಳಿದ್ಬಿಟ್ಟಿದೆ. ಎಲ್ಲರ ಹೆಸರುಗಳಾಗ್ಲಿ, ನಿಮ್ಮ ಆ, ಈಗ ಈಗ ಕುಂತ್ರು ಕೂಡ ನೀವು ಅವಾಗ ಮಾಡಿದ್ದೆಲ್ಲ ನೆನಪು ಬರ್ತಾ ಇದೆ. ಮತ್ತೆ ಅವಾಗ ನೀವು ಹೆಂಗಿದ್ರಲ್ಲ, ಈಗ ಹಾಗೆ ಇದ್ದೀರಿ. ಅದೇ ಮಾತು, ಅದೇ ತುಂಟತನ, ಅದೇ ರೀತಿಯಲ್ಲಿ ನಂಗೆ ಬಹಳ ಖುಷಿ ಆಗ್ತಿತ್ತು. ಅವಾಗ ಹೆಂಗಿದ್ರಲ್ಲ ಹಾಗೆ ಇದ್ದೀರಿ ಎಂಬುದಾಗಿ.
ಇನ್ನು ಕಾರ್ಯಕ್ರಮದಲ್ಲಿ ಇಂಗಳಿ ಪ್ರೌಢಶಾಲೆಯ ಮಾಜಿ ವಿದ್ಯಾರ್ಥಿ ಯುವರಾಜ್ ಕುಮಾರ್ ಶಿರಗಾವಿ ಕಳೆದ ಹದಿನೈದು ವರ್ಷಗಳಿಂದ ಭಾರತೀಯ ಸೇವೆ ಸಲ್ಲಿಸುತ್ತಿದ್ದು, ಅವರನ್ನು ಕಾರ್ಯಕ್ರಮದ ಅತಿಥಿಗಳಿಂದ ಸತ್ಕರಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಇಂಗಳಿ ಪ್ರೌಢಶಾಲೆಯ ನಿರ್ದೇಶಕ ಹಾಗೂ ಇಂಗಳಿ ಗ್ರಾಮ ಪಂಚಾಯತ್ ಮಾಜಿ ಸದಸ್ಯ ಜಿನ್ನಪ್ಪ ಪಣದೆ ವಹಿಸಿದರು. ಮುಖ್ಯ ಅತಿಥಿಗಳಾಗಿ ಚಿಕ್ಕೋಡಿ ಸಿಪಿಐ ವಿಶ್ವನಾಥ್ ಚೌಗ್ಲೆ ಆಗಮಿಸಿದರು. ಇಂಗಳಿ ಪ್ರೌಢಶಾಲೆಯ ನಿವೃತ್ತ ಮುಖ್ಯೋಪಾಧ್ಯಾಯ ಆರ್ ಡಿ ಕಾಂಬ್ಳೆ ಮತ್ತು ನಿವೃತ್ತ ದೈಹಿಕ ಶಿಕ್ಷಕ ಎನ್ ಬಿ ಮಗ್ದುಮ್ ಸೇರಿದಂತೆ ಎಲ್ಲ ಶಿಕ್ಷಕ ವೃಂದದವರು ಸತ್ಕರಿಸಲಾಯಿತು. ಈ ಸಂದರ್ಭದಲ್ಲಿ ಭೂಪಾಲ್ ಪಣದೆ, ಗಣಪತಿ ಧನವಾಡೆ, ಮೃತ್ಯುಂಜಯ್ ಉಪ್ಪಾರ್, ಕಲ್ಲಪ್ಪ ಮೋಸಿ, ಶಿವಾನಂದ್ ತಾರ್ದಾಳೆ, ಸುರೇಶ್ ಜಾಧವ್, ಶೌಕತ್ ಅಲಿ ನಕಾರಚಿ, ಸುರೇಖಾ ಕಟ್ಟಿಮನಿ, ರಾಜಶ್ರೀ ಡೊಣವಾಡೆ, ಅಶ್ವಿನಿ ತಾರ್ದಾಳೆ, ವಿಜಯ್ ಧನವಾಡೆ, ಶೀತಲ್ ಕೋಳಿ, ಜಿನ್ನಪ್ಪ ಜುಗುಡೆ ಸೇರಿದಂತೆ ಇನ್ನುಳಿದ ಎಲ್ಲ ಗೆಳೆಯರ ಬಳಗ, ಊರಿನ ಗ್ರಾಮಸ್ಥರು, ಹಿರಿಯರು, ವಿದ್ಯಾರ್ಥಿಗಳು ಹಾಗೂ ಇನ್ನುಳಿದ ಸಹಕಾರಿ ಸಂಸ್ಥೆಯ ಪದಾಧಿಕಾರಿಗಳು ಹಾಜರಿದ್ದರು. ಪ್ರಮೋದ್ ಮಿರ್ಜಿ ಸ್ವಾಗತಿಸಿದರು. ಅಮೋಲ್ ಕನವಾಡೆ ನಿರೂಪಿಸಿ ಸತ್ಕಾರ ಸಮಾರಂಭ ನಡೆಸಿದರು. ಶಂಕರ್ ಡೋನ್ವಾಡೆ ವಂದಿಸಿದರು. ಪಂಚ್ ನ್ಯೂಸ್ಗಾಗಿ ಇಂಗ್ಳಿಯಿಂದ ರಾಜು ಕೋಳಿ.